ನನಗೆ ಇದು ಕರ್ಗಲ್ಲ, ನಂದು ವೆಯ್ಟ್ ಲಾಸ್ ಪೌಡರು ಏನು ಮಾಡಿದ್ರೂ ತೋಳು ಕರ್ಗಲ್ಲ. ಇದು ನೋಡಿ ಎಷ್ಟು ಲೂಸ್ ಇದೆ, ಇದು ಇಂಚ್ ಕಡಿಮೆ ಆಗುತ್ತೆ ನನಗೆ. ಸೊಂಟದ್ದು ಮತ್ತು ಇದೆಲ್ಲ ಇಂಚ್ ಕಡಿಮೆ ಆಗುತ್ತೆ ನೋಡಿ ಎಷ್ಟು ಲೂಸ್ ಇದೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಓ ನನಗೆ ನನ್ನ ಸಬ್ಸ್ಕ್ರೈಬರು, ಯೂಟ್ಯೂಬ್ ಚಾನಲ್ ಇರೋರು, ನನ್ನ ಮಗಳು, ಅಂದರೆ ಯೂಟ್ಯೂಬಲ್ಲಿ ಇರೋರೆಲ್ಲ ನನ್ನ ಅಮ್ಮ ಅಂತ ಕರೆಯೋದ್ರಿಂದ ಎಲ್ಲರೂ ನನ್ನ ಮಕ್ಕಳೇ. ಇವಳು ಅಮ್ಮ ಅಂತ ಕರೀತಾಳೆ ಪ್ರೀತಿಯಿಂದ. ನಾನು ಮೈಸೂರಿಗೆ ಹೋದರೆ ಇವಳ ಮನೇಲಿ ಎರಡು ದಿವಸ ಉಳ್ಕೊಂಡಿದ್ದೆ. ಯಾರು ಅಂತ ಇವಾಗ ಆಗಲೇ ವಿಡಿಯೋ ನೋಡಿರೋರು ಗೊತ್ತಾಗ್ಬೋದು ಯಾರು ಅಂತ. ಯಾರು ಅಂತ ಹೇಳ್ತೀನಿ. ಅವಳು ನನಗೆ ಗೌರಿ ಹಬ್ಬಕ್ಕೆ ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಬಂದೆ ನೋಡಿದ್ರೆ ಪಾರ್ಸಲ್ ಬಂದಿತ್ತು. ಸರಿ ಅಂತ ನೋಡಿದೆ, ವಾಟ್ಸಪ್ ಮಾಡಿದ್ಲು, ಅಮ್ಮ ಗೌರಿ ಹಬ್ಬಕ್ಕೊಂದು ಸೀರೆ ಕಳಿಸಿದ್ದೀನಿ, ನಿಮ್ಗಿಷ್ಟ ಆಗ್ಬೋದು ಅಂತ ತಿಳ್ಕೊಂಡಿದ್ದೀನಿ ಅಮ್ಮ, ದಯವಿಟ್ಟು ಪ್ರೀತಿಯಿಂದ ಉಡ್ಕೊಳ್ಳಿ, ಬಡವ್ರ ಮಗಳು ಕೊಟ್ಟಿರೋದು ಅಂದ್ಲು. ನನಗೆ ಬಡವರು ಶ್ರೀಮಂತರು ಅಂತಿಲ್ಲ, ಮೈ ತುಂಬ ಮುಚ್ಕೊಳ್ಳೋಕೆ ಬಟ್ಟೆ ಇದ್ದರೆ ಸಾಕು, ಪ್ರೀತಿಯಿಂದ ಕೊಟ್ಟಿದ್ದಾಳೆ. ನಾನು ಮೊದಲಿಂದನೂ ಅಷ್ಟೇ, ನೂರು ರೂಪಾಯಿ ಐವತ್ತು ರೂಪಾಯಿ ಅವ್ರು ಎಷ್ಟೇ ಪ್ರೀತಿಯಿಂದ ಕೊಟ್ಟಿರೋದಿದ್ರೆ ನಾನು ಉಟ್ಕೊಂಡೇ ಉಟ್ಕೊಳ್ತೀನಿ. ನಾನು ಯೂಟ್ಯೂಬ್ ಮಾಡಿದ್ಮೇಲಲ್ಲ, ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆನೂ ಅಷ್ಟೇ, ನಾನು ಯಾರೇ ಪ್ರೀತಿಯಿಂದ ಕೊಟ್ಟರು ಆಗಲ್ಲ ಅಂತ ಉಟ್ಕೊಳ್ಳಲ್ಲ ಅಂತಿಲ್ಲ, ನಾನು ಉಟ್ಕೊಂಡೇ ಉಟ್ಕೊಳ್ತೀನಿ. ವಿಡಿಯೋಗೆನೆ ಓಪನ್ ಮಾಡ್ತಾ ಇದ್ದೀನಿ, ಹೇಗಿದೆ ಅಂತ ನನಗೆ ಗೊತ್ತಿಲ್ಲ. ಒಂದು ಸೀರೆ ಕಳಿಸಿದಾಳೆ, ತುಂಬ ಚೆನ್ನಾಗಿದೆ ಕಲರು. ಹೇಗಿದೆ ಕಲರು, ತುಂಬ ಚೆನ್ನಾಗಿದೆ. Thank you Deepa, ತುಂಬ ಚೆನ್ನಾಗಿದೆ ಕಲರು. ನೋಡಿ ಒಳಗೆ ಪೇಪರ್ ಇದೆ, ಪೇಪರ್ದು ಸೌಂಡು ತುಂಬ ಚೆನ್ನಾಗಿದೆ. ಅರ್ಶಿನ ಕುಂಕುಮ ಪ್ಯಾಕೆಟ್ ಕಳಿಸಿದ್ದಾಳೆ. ಬಳೆಗೆ ಅಂತ ಐನೂರು ರೂಪಾಯಿ ದುಡ್ಡಿಟ್ಟು ಕಳಿಸಿದ್ದಾಳೆ. ಹ್ಞೂ ಇದರಲ್ಲಿ ಬ್ಲೌಸ್ ಪೀಸ್ ಇರುತ್ತೆ, ಯಾಕಂದರೆ ಕಟ್ ಮಾಡಿಲ್ಲ, ಬರೇ ಸೀರೆ ಕೊಡಬಾರ್ದು ಅಂತ ಒಂದು ಬ್ಲೌಸ್ ಪೀಸ್ ಕಳಿಸಿದ್ದಾಳೆ. ಐನೂರು ರೂಪಾಯಿ ಕಳಿಸಿದ್ದು ಬೇಜಾರಾಯಿತು ನನಗೆ. ದೀಪಾ, ಪ್ರೀತಿಯಿಂದ ನೀನು ಸೀರೆ ಕೊಟ್ಟೆ ಆಯಿತು, ಆದರೆ ನೀನು ದುಡ್ಡು ಕಳಿಸ್ಬಾರ್ದಿತ್ತು, ಅದು ನನಗೆ ಬೇಜಾರಾಯಿತು. ನೋಡಿ ಈ ಥರ ಇದೆ, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ತುಂಬ thanks ದೀಪಾ. ನನ್ನ ಹತ್ರ ಈ ಕಲರ್ ಇರಲಿಲ್ಲ. ಅವಳು ನಂದು ಪ್ರತಿಯೊಂದು ವಿಡಿಯೋನು ಗಮನಿಸ್ಕೊಂಡು ಬಂದು ಹೇಳಿದ್ಲು, ಅಮ್ಮ ನಿಮ್ಮ ಹತ್ರ ಈ ಕಲರ್ ಸೀರೆ ಇಲ್ಲ, ಹಾಗಾಗಿ ನಾನು ಆ ಕಲರೇ ತೊಗೊಂಡು ಕಳಿಸಿದ್ದೀನಮ್ಮ ಅಂತ ಹೇಳಿದ್ಲು. ಬೈದೆ ನಾನು, ಯಾಕೆ ನಾನು ಅಲ್ಲಿ ಬಂದಾಗ ಕೊಡಿಸು ನೀನು ಅಂತ ಹೇಳಿದೆ. ಆದ್ರೂ ಇದು ಕೊಡಿಸಿದ್ದಾಳೆ. ಗೌರಿ ಹಬ್ಬಕ್ಕೆ ಇನ್ನೂ ನಾಲ್ಕು ದಿವಸ ಇದೆ. ಇವತ್ತು ಸುಮ್ಮನೆ ಉಟ್ಬಿಟ್ಟು ತೋರಿಸ್ತೀನಿ ಹೇಗೆ ಕಾಣಿಸ್ತೀನಿ ಅಂತೇಳಿ ಉಟ್ಕೊಂಡು ಬರ್ತೀನಿ ಈಗ. ನೋಡಿ, ಯಾವುದೋ ಒಂದು ಬ್ಲೌಸ್ ಇತ್ತು, ಹಳೆ ಬ್ಲೌಸ್ ಇತ್ತು, ಅವಾಗ ಹೊಲಿಸಿದ್ದು, ಸ್ವಲ್ಪ ಎಲ್ಲ ಲೂಸ್ ಆಗುತ್ತೆ ನನಗೆ. ಇದು ಕರ್ಗಲ್ಲ, ನಂದು ವೆಯ್ಟ್ ಲಾಸ್ ಪೌಡರು ಏನು ಮಾಡಿದ್ರೂ ತೋಳು ಕರ್ಗಲ್ಲ. ಇದು ನೋಡಿ ಎಷ್ಟು ಲೂಸ್ ಇದೆ, ಇದು ಇಂಚ್ ಕಡಿಮೆ ಆಗುತ್ತೆ ನನಗೆ. ಸೊಂಟದ್ದು ಮತ್ತು ಇದೆಲ್ಲ ಇಂಚ್ ಕಡಿಮೆ ಆಗುತ್ತೆ. ನೋಡಿ ಎಷ್ಟು ಲೂಸ್ ಇದೆ. ಸ್ಲೀವ್ಸ್ ಅಷ್ಟು ಕಡಿಮೆ ಆಗಲ್ಲ, ಸ್ವಲ್ಪ ಹೌದೋ ಅಲ್ವೋ ಅಂತ ಕಡಿಮೆ ಆಗುತ್ತೆ. ಇದು ಕಡಿಮೆ, ಇದು ತುಂಬ ಇಂಚಸ್ಸು ಜಾಸ್ತಿ ಲೂಸ್ ಆಗುತ್ತೆ. ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಅವಳು ತುಂಬ ಗಮನಿಸಿದ್ದಾಳೆ ನಂದು ವೀಡಿಯೋನೆಲ್ಲ ಗಮನಿಸಿ ನನ್ನ ಹತ್ರ ಯಾವ್ಯಾವ ಕಲರ್ ಇದೆ ಅಂತ ನೋಡಿಕೊಂಡು ಕೊಟ್ಟಿದ್ದಾಳೆ. ತುಂಬ ಚೆನ್ನಾಗಿದೆ, ಏನೂ ಮಾಡಿಲ್ಲ. ಬ್ಲೌಸ್ ಪೀಸ್ನ ಮಡ್ಚ್ಕೊಂಡು ಹಾಗೆ ಉಟ್ಟೆ, ಲೆಗಿಂಗ್ಸ್ ಮೇಲೆ ಉಟ್ಕೊಂಡಿದ್ದೀನಿ ನೋಡಿ. ಲೆಗಿಂಗ್ಸ್ ಮೇಲೆ ಉಟ್ಕೊಂಡೆ ಅರ್ಜೆಂಟ್ಗೆ. ಬ್ಲೌಸ್ ಪೀಸ್ನ ಒಳಗಡೆಯಿಂದ ಫೋಲ್ಡ್ ಮಾಡಿ ಸಿಗಿಸ್ಕೊಂಡಿದ್ದೀನಿ. ಮೊನ್ನೆ ವಿಡಿಯೋದಲ್ಲಿ ನೋಡಿದ್ರೆ ಒಂದು ಆರ್ಟಿಫಿಷಿಯಲ್ದು ಮುತ್ತಿನ ಸರ ಇದೆ ನನ್ನ ಹತ್ರ, ಬೆಳ್ಳಿದ್ದು, ಇದು ಆರ್ಟಿಫಿಷಿಯಲ್ಲು ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ. ಒಂದು ಆರ್ಟಿಫಿಷಿಯಲ್ಲು ಮಲ್ಲಿಗೆ ಹೂ ಮುಡ್ಕೊಂಡೆ, ಚೆನ್ನಾಗಿದೆಯಾ? ಹ್ಞೂ Deepa, thank you thank you thank you. ನಿಜವಾಗ್ಲೂ ತುಂಬ ಈ ಕಲರ್ ಆಗಲಿ ನನಗೆ ತುಂಬ ಇಷ್ಟ ಆಯಿತು. ಆದರೆ ಹೇಳಿದ್ನಲ್ಲ, ನೀನು ದುಡ್ಡು ಕೊಟ್ಟಿದ್ದು ನನಗೆ ತುಂಬ ಬೇಜಾರಾಯಿತು. ಎಷ್ಟು ಏನು ಬೇಡ, ದುಡ್ಡು ಕೊಟ್ಟು ತುಂಬ ಬೇಜಾರಾಯಿತು ನನಗೆ. ಇಷ್ಟೊತ್ತು ನನ್ನ ಸಬ್ಸ್ಕ್ರೈಬರು, ನಮ್ಮ ಯೂಟ್ಯೂಬ್ ಚಾನಲೋಳು, ನಾನು ಯೂಟ್ಯೂಬ್ ಚಾನಲ್ಲು ಶುರು ಮಾಡಿ ಎರಡು ವರ್ಷಕ್ಕೆ ನಾನು ಯೂಟ್ಯೂಬಿಂದ ಗಿಫ್ಟ್ ತೊಗೊಳ್ತಿರೋದು ಮೊದಲನೇ ಸರಿ. ನಾನು ಯಾರ ಹತ್ರನೂ ಹಂಗೆ ತೊಗೊಂಡಿಲ್ಲ. ಆದರೆ ಅವಳು ಪ್ರೀತಿಯಿಂದ ಕಳಿಸಿದ್ದಾಳೆ. ಅವಳಿಗೆ ನಮ್ಮನೆ ಅಡ್ರೆಸ್ ಹೇಗೆ ಗೊತ್ತು ಅಂತ ನಿಮ್ಗೆ ಯಾರಿಗಾದ್ರೂ ಪ್ರಶ್ನೆ ಬರ್ಬೋದು. ಅವಳು ನನ್ನ ಪ್ರಾಡಕ್ಟ್ ಎಲ್ಲ ತೊಗೊಳ್ತಾಳೆ. ನನ್ನ ಪ್ರಾಡಕ್ಟ್ ತೊಗೊಳ್ಬೇಕಾದ್ರೆ ನಮಗೆ ರಿಟರ್ನ್ ಬರುತ್ತೆ ಅಂತ ನಮ್ಮದು ಅಡ್ರೆಸ್ಸು, ನಮ್ಮದು ಫೋನ್ ನಂಬರೆಲ್ಲ ಕೊಟ್ಟಿರ್ತೀವಿ. ಆವಾಗ ಆ ನಂಬರ್ ಇರುತ್ತೆ ಅವಳ ಹತ್ರ. ಮತ್ತು ನಾನು ಅವಳ ಮನೆಗೆ ಹೋಗಿದ್ದೀನಿ, ಹೇಳಿದ್ನಲ್ಲ, ಮೈಸೂರಿಗೆ ಹೋಗಿ ಎರಡು ದಿವಸ ಉಳ್ಕೊಂಡಿದ್ದೆ ನಾನು ಅವ್ರ ಮನೇಲಿ. ತುಂಬ ಅವಳಾಗಲಿ ಅವ್ರ ಮಕ್ಕಳಾಗಲಿ ಅವರು ಯಜಮಾನ್ರಾಗಲಿ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಆ ಮಕ್ಕಳು ನನ್ನ ಇವಾಗ ಅಮ್ಮಮ್ಮ ಅಜ್ಜಿ ಅಂತಲೇ ಕರೀತಾರೆ. ತುಂಬ ಒಂದು ಪ್ರೀತಿ ಬಾಂಧವ್ಯದಿಂದ ಇದ್ದೀವಿ. ಹಾಗಾಗಿ ಕಳಿಸಿದ್ದಾಳೆ. ಅವಳು ಕಳಿಸಿರೋದಕ್ಕೆ ನನಗೇನು ಕೋಪ ಇಲ್ಲ, ತುಂಬ ಇಷ್ಟ ಆಯಿತು. ಸೀರೆ ಆಗಲಿ ಕಲರ್ ಆಗಲಿ ನನಗೆ ತುಂಬ ಇಷ್ಟ ಆಯಿತು. ಆದರೆ ಹೇಳಿದ್ನಲ್ಲ, ಅವಳು ದುಡ್ಡು ಕಳಿಸಿದ್ದು ನಂಗೆ ಸ್ವಲ್ಪ ಬೇಜಾರಾಯಿತು. ಪ್ರೀತಿಯಿಂದ ಇದು ಕೊಟ್ಲು, ಆಯಿತು. ಅದಕ್ಕೆ ಮ್ಯಾಚಿಂಗ್ ಬಳೆ ಇತ್ತು ನನ್ನ ಹತ್ರ.
ಹಾಕ್ಕೊಂಡೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.